Hi ಎಲ್ಲರಿಗೂ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಡೈಲಿ ಅನಾಲೈಸಸ್ ಕ್ಲಾಸಸ್ ನಡೆಯುತ್ತೆ. ಸೊ ಇವತ್ತು eighteen February, so first shift analysis questions ಕೆಲವಿಷ್ಟು ಪ್ರಶ್ನೆಗಳು ನನಗೆ ಸಿಕ್ಕಿವೆ. ಸೊ ಆದಷ್ಟು ಈ ವಿಡಿಯೋನ ನೀವು ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಬನ್ನಿ, ಯಾವ ರೀತಿ ಪ್ರಶ್ನೆಗಳು ಬಂದಿದೆ ಅಂತ ಹೇಳಿ ನೋಡೋಣ. ನೆಕ್ಸ್ಟ್ ಏನಪ್ಪ ಅಂದರೆ, ನಿಮಗೇನಾದರೂ ಪಿ ಡಿ ಎಫ್ ಬೇಕಾದರೆ ಸೊ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. S S G D suddenly exam preparation ಮತ್ತು ಅನಾಲಿಸಿಸ್ ಪಿ ಡಿ ಎಫ್ ಕೂಡ ಲಭ್ಯವಿದೆ. ಸೊ ನಿಮಗೆ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ಯಾರಿಗೂ ಫೋರ್ಸ್ ಇಲ್ಲ, ನಿಮ್ಗೆ ಬೇಕಾದಷ್ಟೇ, ಯಾರಿಗೆ ಬೇಕೋ ಅವರಷ್ಟೇ ಕಾಂಟ್ಯಾಕ್ಟ್ ಮಾಡಿ ನೀವು ಪಿ ಡಿ ಎಫ್ನ ಪಡ್ಕೋಬೋದು. ಸೊ ಯಾರು ಬ್ಯಾಡ್ ಕಮೆಂಟ್ಸ್ನ ಮಾಡೋಕ್ಕೆ ಹೋಗಬೇಡಿ. ಸೊ ಇಷ್ಟು ಎಕ್ಸಾಮ್ ಬರೋಕ್ಕೆ ಹೋಗಿರೋ ಸ್ಟೂಡೆಂಟ್ಗಳು ಯಾವ ರೀತಿ ಇವ್ ಇವೇ ಪ್ರಶ್ನೆಗಳು ಬಂದಿವೆ ಸರ್ ಅಂತ ಮೇಡಮ್ ಅಂತ ಹೇಳಿ ಕಳಿಸಿದ್ದಾರೆ. ಸೊ ಅದೇ ಪ್ರಶ್ನೆಗಳನ್ನ ತೊಗೊಂಡಿದ್ದೀನಿ. ಸೊ ಬನ್ನಿ, ವೈಜಯಂತಿ ಮಾಲಾ ಅವರಿಗೆ ಪದ್ಮವಿಭೂಷಣ ಪ್ರಶಸ್ತಿ ಯಾವಾಗ ನೀಡಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನೆಕ್ಸ್ಟ್ ಕ್ವಶನ್, ಹರಿಯಾಣ ವಿಧಾನಸಭೆ ಚುನಾವಣೆಯಲ್ಲಿ ವಿನೇಶ್ ಫೋಗಟ್ ಮತ್ತು ಬಜರಂಗ್ ಪುನಿಯಾ ಯಾವ ಪಕ್ಷಕ್ಕೆ ಸಂಬಂಧ ಹೊಂದಿದರು? ಸೊ ಇದು ಸರಿಯಾದ ಉತ್ತರ Indian National Congress. Next question, ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಸರೋಜಿನಿ ನಾಯ್ಡು ಅವರು ಯಾವ ಪಕ್ಷ ಸ್ಥಾಪಿಸಿದರು? ಸೊ ಇದು ಸರಿಯಾದ ಉತ್ತರ ಮಹಿಳಾ ಭಾರತೀಯ ಸಂಘ, ಡಬ್ಲ್ಯೂ ಐ ಎ. ಸ್ನೇಹಿತರೆ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಬಟನ್ ಒತ್ತಿ. ಸೊ ನನಗೆ ಹುಷಾರಿಲ್ಲ, ಆದರೂ ನಾನು ಕ್ಲಾಸ್ ತೊಗೋತೀನಿ ನಿಮಗೋಸ್ಕರ, ಅದಕ್ಕಾದರೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಭಾರತ ಸಂವಿಧಾನದ ಯಾವ ವಿಧಿ ಕಾನೂನು ಮುಂದೆ ಸಮಾನತೆ ಅಥವಾ ಭಾರತದ ಪ್ರದೇಶದೊಳಗೆ ಕಾನೂನುಗಳ ಸಮಾನ ರಕ್ಷಣೆಯನ್ನು ಒದಗಿಸುತ್ತದೆ? ಸೊ ಸರಿಯಾದ ಉತ್ತರ ವಿಧಿ ಹದಿನಾಲ್ಕು. ನೆಕ್ಸ್ಟ್ ಕ್ವಶನ್, ಶಾಸ್ತ್ರೀಯ ನೃತ್ಯ ಜನಕ ಎಂದು ಯಾರನ್ನು ಕರೆಯುತ್ತಾರೆ ಅಥವಾ ಯಾರನ್ನು ಪರಿಗಣಿಸಲಾಗಿದೆ? ಸೊ ಇದು ಸರಿಯಾದ ಉತ್ತರ ವೈಷ್ಣವ್ ಸಂತ ಮತ್ತು ಶ್ರೀಮಂತ್ ಶಂಕರದೇವ್. ಸೊ ಆಪ್ಷನಲ್ಲಿ ಶ್ರೀಮಂತ್ ಶಂಕರದೇವ್ ಕೊಟ್ಟಿದ್ದರು. ಸೊ ಅದಕ್ಕೆ ಸರಿಯಾದ ಉತ್ತರ ಅದೇ. ನೆಕ್ಸ್ಟ್ ಕ್ವಶನ್, ಸಂವಿಧಾನದ ಯಾವ ವಿಧಿ ಅಂತಾರಾಜ್ಯ ನದಿಗಳು ಅಥವಾ ನದಿ ಕಣಿವೆಗಳ ನೀರಿಗೆ ಸಂಬಂಧಿಸಿದ ವಿವಾದಗಳ ಬಗ್ಗೆ ತೀರ್ಪು ತೀರ್ಪುಗಳ ಬಗ್ಗೆ ತಿಳಿಸುತ್ತದೆ? ಸೊ ಸರಿಯಾದ ಉತ್ತರ ಎರಡುನೂರ ಅರವತ್ತೆರಡನೇ ವಿಧಿ, ಅಂತಾರಾಜ್ಯ ನದಿ ವಿವಾದಗಳ ಬಗ್ಗೆ. ನೆಕ್ಸ್ಟ್ ಕ್ವಶನ್, ಜಾನ್ಬಿಲ್ ಮೇಳ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಸೊ ಸರಿಯಾದ ಉತ್ತರ ಅಸ್ಸಾಂ. ನೆಕ್ಸ್ಟ್ ಕ್ವಶನ್, ದೆಹಲಿ ಸರ್ಕಾರದ ಶಿಕ್ಷಣಾಧಿಕಾರಿಗಳು ಯಾವ ಯೋಜನೆ ಜಾರಿಗೊಳಿಸಿ ಇಪ್ಪತ್ತೆರಡು ಅಕ್ಟೋಬರ್ರಂದು ಶಿಕ್ಷಣ ಸಚಿವಾಲಯದ ಜೊತೆ ಒಪ್ಪಂದಕ್ಕೆ ಸಹಿ ಹಾಕಿದರು? ಸೊ ಸರಿಯಾದ ಉತ್ತರ ಪಿ ಎಂ ಶ್ರೀ ಯೋಜನೆ. ಇದನ್ನು ನಾವು Prime Ministers Schools for Rising ಅಂತ ಕೂಡ ಕರಿತೀವಿ.
ನೆಕ್ಸ್ಟ್ ಸ್ನೇಹಿತರೆ, ಇದರಲ್ಲಿ ಏನಾದರೂ ಪ್ರಶ್ನೆಗಳು ಬಾಕಿ ಉಳಿದ್ರೆ ಸೊ ನಾ ಪಿ ಡಿ ಎಫ್ನಲ್ಲಿ ಕವರ್ ಮಾಡಿರ್ತೀನಿ. So analysis P D F ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಪ್ರಶ್ನೆಗಳು ತುಂಬ ರಿಪೀಟ್ ಆಗ್ತಿವೆ, ಹಾಗಾಗಿ ಹೇಳ್ತಿದ್ದೀನಿ. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾವ ಬ್ಯಾಡ್ಮಿಂಟನ್ ಆಟಗಾರನಿಗೆ ಅರ್ಜುನ್ ಪ್ರಶಸ್ತಿ ನೀಡಲಾಯಿತು? ಸೊ ಇದು ಸರಿಯಾದ ಉತ್ತರ ಲಕ್ಷ್ಯ ಸೇನ್. ನೆಕ್ಸ್ಟ್ ಕ್ವಶನ್, ಹಸಿರು ಕ್ರಾಂತಿಯಿಂದ ಯಾವ ಧಾನ್ಯಗಳಲ್ಲಿ ಅತಿ ಹೆಚ್ಚು ಲಾಭ ಕಂಡಿತು? ಸೊ ಇದು ಸರಿಯಾದ ಉತ್ತರ ಗೋಧಿ ಮತ್ತು ಅಕ್ಕಿ. ಉತ್ತರಾಖಂಡದಲ್ಲಿ ಇರುವ ಹಿಮಾದ್ರಿ ಇದು ಯಾವ ಕ್ಷೇತ್ರದಲ್ಲಿದೆ? ಸೊ ಇದು ಸರಿಯಾದ ಉತ್ತರ ಉತ್ತರದ ಭಾಗ. ನೆಕ್ಸ್ಟ್ ಕ್ವಶನ್, ಟೆನ್ನಿಸ್ನಲ್ಲಿ ಎಷ್ಟು ಅಂಕಗಳು ತಲುಪಿದ ನಂತರ ಸತತವಾಗಿ ಎರಡು ಅಂಕಗಳನ್ನು ಗೆಲ್ಲಬೇಕಾಗುತ್ತದೆ? ಸೊ ಇದು ಸರಿಯಾದ ಉತ್ತರ ಸ್ಕೋರ್ ಫೋರ್ಟಿ ಫೋರ್ಟಿ ತಲುಪಿದ ನಂತರ. ನೆಕ್ಸ್ಟ್ ಕ್ವಶನ್, ಅಶೋಕ ಯಾವ ಧರ್ಮವನ್ನು ಸ್ವೀಕರಿಸಿದನು? ಸೊ ಇದು ಸರಿಯಾದ ಉತ್ತರ ಬೌದ್ಧ ಧರ್ಮ. ಸೊ ಅಶೋಕ ಕಳಿಂಗ ಯುದ್ಧದ ನಂತರ ಅವನ ಮನ ಪರಿವರ್ತನೆಯಾಗಿ ಸೊ ಅವನು ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾನೆ. ಸೊ ಒಂದೊಂದು ಸಾರಿ ಯಾವ ಯುದ್ಧದ ನಂತರ ಅಂತ ಕೇಳಿ ಕೂಡ ಪ್ರಶ್ನೆಗಳು ಬರುತ್ತೆ, ಹಾಗಾಗಿ ಹೇಳ್ತಿದ್ದೀನಿ. ಸೊ ಸ್ನೇಹಿತರೆ, ಇದು ಫಸ್ಟ್ ಶಿಫ್ಟ್, ಇಷ್ಟು ಕ್ವಶನ್ಗಳು ನನಗೆ ಸಿಕ್ಕಿದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸೆಕೆಂಡ್ ಶಿಫ್ಟ್ ಬಗ್ಗೆ ಸೆಕೆಂಡ್ ಶಿಫ್ಟ್ ಬಗ್ಗೆ ಕ್ಲಾಸ್ ತೊಗೋತೀನಿ, ಯಾರೂ ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಇಲ್ಲಿಗೆ ವಿಡಿಯೋ ಎಂಡ್ ಆಗುತ್ತೆ.